ಗ್ರಾಮೀಣ ಭಾಗದ ರೈತರು ಹಾಗೂ ಮಹಿಳೆಯರ ಪ್ರಗತಿಗೆ ಸಹಕಾರ ಸಂಘಗಳ ಆರ್ಥಿಕ ಶಕ್ತಿ ತುಂಬಲಿದೆ ಎಂದು ಸಣ್ಣ ಕೈಗಾರಿಕೆ ಸಚಿವ ಶರಣಬಸಪ್ಪ ದರ್ಶನಾಪುರ ತಿಳಿಸಿದರು. ಆಳಂದ್ ಪಟ್ಟಣದ ಶ್ರೀರಾಮ್ ಮಾರುಕಟ್ಟೆಯಲ್ಲಿ ಆಳಂದ್ ತಾಲೂಕು ಗೆಳೆಯರ ಬಳಗದಿಂದ ಶನಿವಾರ ಈಚೆಗೆ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಕೆಎಂಎಫ್ ಅಧ್ಯಕ್ಷ ಆರ್.ಕೆ. ಪಾಟೀಲ್ ಹಾಗೂ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸೋಮಶೇಖರ್ ಗೋನನಾಯಕ್ ಅವರ ಅಭಿನಂದನಾ ಸಮಾರಂಭ ಉದ್ಘಾಟಿಸಿ ಮಾತನಾಡಿ, ಆರ್.ಕೆ. ಪಾಟೀಲ್ ಅವರು ಚಿಕ್ಕ ವಯಸ್ಸಿನಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಸಾಧನೆ ಮಾಡುತ್ತಿರುವುದು ಶ್ಲಾಘನೀಯವಾಗಿದೆ ಎಂದರು.
ಆಗಿರ್ತಕ್ಕಂಥ ಆರ್.ಕೆ. ಪಾಟೀಲ್ ಅವರು, ಯಾಕಂದ್ರೆ ಈಗಾಗಲೇ ಅವ್ರ ಬಗ್ಗೆ ಸಾಕಷ್ಟು ಪ್ರಾಸ್ತಾವಿಕ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಸವಿಸ್ತಾರವಾಗಿ ಕೂಡ ಹೇಳಿ ಒಂದು ಭಿತ್ತಿ ಚಿತ್ರವನ್ನು ಕೂಡ ಇವತ್ತು ಹಾಕಿದ್ರು. ಇವತ್ತು ಸಹಕಾರ ಕ್ಷೇತ್ರ ನಮ್ಮ ಭಾಗದಲ್ಲಿ ಬೆಳಿಬೇಕು. ಸಹಕಾರ ಕ್ಷೇತ್ರ ಬೆಳೆದಾಗ ಮಾತ್ರ ಇವತ್ತು ರೈತರು ಮತ್ತು ರೈತ ಕುಟುಂಬಗಳಿಗೆ ಒಂದು ಹೆಚ್ಚಿನ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸ ಈ ಸಹಕಾರ ಕ್ಷೇತ್ರದ ಮುಖಾಂತರ. ನಾವು ನೋಡ್ತೀವಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇವತ್ತು ಬಿಜಾಪುರದಿಂದ ಬೆಳಗಾವಿ ಇರ್ಬೋದು, ಬಾಗಲಕೋಟೆ ಇರ್ಬೋದು, ಧಾರವಾಡ ಇರ್ಬೋದು, ಅವೆಲ್ಲ ಕೂಡ ಸಹಕಾರ ಕ್ಷೇತ್ರದಲ್ಲಿ ಬಹಳ ಒಂದು ಪ್ರಾಬಲ್ಯವಾದಂತ ಬೆಳೆದು ಇವತ್ತು ರೈತರಿಗೆ ಹೆಚ್ಚಿನ ರೀತಿಯ ಇವತ್ತು ಅನುಕೂಲ ಆಗ್ತಕ್ಕಂಥ. ಇವತ್ತು ಆರ್.ಕೆ. ಪಾಟೀಲ್ ಅವರು ಈ ಭಾಗದಲ್ಲಿ ಸಣ್ಣ ವಯಸ್ಸಿನಲ್ಲಿ ಇವತ್ತು ವಿವಿಧ ಕ್ಷೇತ್ರದಲ್ಲಿ ಈ ಭಾಗದಲ್ಲಿ ತಮ್ಮದೇ ಆದಂತ ಒಂದು ಛಾಪನ್ನು ಮೂಡಿಸಿ ಜನರ ಮನಸ್ಸಿನಲ್ಲಿ ಇವತ್ತು ಮನೆ ಮಾಡ್ತಕ್ಕಂಥದ್ದು ನೋಡಿ. ಯಾಕಂದ್ರೆ ಸಾಕಷ್ಟು ಉದಾಹರಣೆಗಳನ್ನು ಅವರು ಈಗ ಚಾಲ್ತಿಯಲ್ಲಿ ಮಾಡ್ತಕ್ಕಂಥ ಕೆಲಸಗಳನ್ನು ಇವತ್ತು ಆ ಕುಟುಂಬ ಇವತ್ತು ಶಿಕ್ಷಣ ಸಂಸ್ಥೆ.
ಮುಖ್ಯಮಂತ್ರಿಗಳ ಸಲಹೆಗಾರ ಬಿ.ಆರ್. ಪಾಟೀಲ್ ಮಾತನಾಡಿ, ರಾಜ್ಯ ಸರ್ಕಾರವು ಗ್ರಾಮ ಪಂಚಾಯತಿಗೆ ಒಂದು ಸಹಕಾರ ಸಂಘಗಳು ರಚನೆ ಮಾಡುವ ಉದ್ದೇಶ ಹೊಂದಿದೆ. ಹೈನುಗಾರಿಕೆ, ಕುರಿ ಸಾಕಾಣಿಕೆ ಮತ್ತಿತರ ಕೃಷಿ ಆಧಾರಿತ ಸ್ವಯಂ ಉದ್ಯೋಗಕ್ಕೆ ಉತ್ತೇಜಿಸಲು ಸಹಕಾರ ಸಂಘಗಳಿಂದ ಸಾಧ್ಯವಿದೆ ಎಂದರು.
ಕಾರವಾರದಲ್ಲಿದೆ, ಧಾರವಾಡದಲ್ಲಿದೆ, ಶಿವಮೊಗ್ಗದಲ್ಲಿದೆ. ಆದರೆ ಕಲಬುರಗಿಯಲ್ಲಿ ಈ ಸಹಕಾರಿ ಆಂದೋಲನ ಇನ್ನೂ ಗಟ್ಟಿಗೊಂಡಿಲ್ಲ. ಗಟ್ಟಿಗೊಳ್ಬೇಕಾಗಿದ್ರೆ ನೀವೆಲ್ಲರೂ ಪಾಲ್ದಾರರಾಗಬೇಕು, ನೀವೆಲ್ಲರೂ ಕೂಡ ಭಾಗವಹಿಸಬೇಕು. ನಾನು ಗೆದ್ದು ಬಂದ ಮೇಲೆ ಎಲ್ಲ ಕಡೆ ಹೇಳಿದ್ದೀನಿ, ಸೊಸೈಟಿಗಳು ಜಾಸ್ತಿ ಆಗಲಿ. ಸರ್ಕಾರ ಕೂಡ ಪಂಚಾಯತ್ ಒಂದು ಸೊಸೈಟಿ ಆಗ್ಬೇಕಂತ ಹೇಳಿ ನಿರ್ಣಯ ಮಾಡಿದೆ. ಇನ್ನು ಅನೇಕ ಕಡೆ ಆಗಬೇಕಾಗಿದೆ. ಆ ಸೊಸೈಟಿಗಳನ್ನು ನಿರ್ಮಾಣ ಮಾಡಿ. ಒಂದು ಮಾತು ಹೇಳ್ತೀನಿ, ಯಾವುದೇ ಕೆಲಸಕ್ಕೂ ನೀವು ಹೇಸಬಾರ್ದು. ನಮ್ಮ ಜನ ಮುಂದೆ ಬರ್ಬೇಕಾದ್ರೆ ಮುನ್ಷಿ ಪ್ರೇಮ್ಚಂದ್ ಅವರು ಮಾತು ಹೇಳ್ತಾರೆ, ಯಾವತ್ತು ನಮ್ಮ ರೈತರಿಗೆ ಹೆಂಡಿ ವಾಸನೆ ಬರ್ತದೆ ಅವತ್ತು ದೇಶದಲ್ಲಿ ಬರಗಾಲ ಬರ್ತದೆ. ಇವತ್ತು ರೈತರ ಮಕ್ಕಳಾಗಿ ಹೆಂಡಿ ವಾಸನೆ ಯಾರಿಗೂ ಬರಬಾರ್ದು, ಅದರ ಅರ್ಥ. ಅದಕ್ಕಾಗಿ ನಾವೆಲ್ಲ ಕೆಲಸ ಮಾಡೋದಕ್ಕೆ ಮುಂದಾಗಬೇಕು. ಕೊನೆಗೆ ಅತಿ ಹೆಚ್ಚು ನೌಕರಿ ಕೊಡುವಂಥದ್ದು ಯಾವ್ದಾದ್ರು ಇದ್ರೆ ಒಕ್ಕಲತನ. ಒಕ್ಕಲತನದಲ್ಲಿ ಅತಿ ಹೆಚ್ಚು ಜನ ಬದುಕಲಿಕ್ಕೆ ಸಾಧ್ಯತೆ ಇದೆ. ಒಕ್ಕಲತನವನ್ನು ಗಟ್ಟಿ ಮಾಡೋಣ. ಸರ್ಕಾರದಿಂದ ಯಾವ ತರ ಸಾಲ ತಂದಿರ್ತೀವಿ, ಪ್ರಾಮಾಣಿಕವಾಗಿ ಸಾಲ ಕೊಡಬೇಕಾಗ್ತದೆ. ಇನ್ನು ಮುಂದೆ ರಿಸರ್ವ್ ಬ್ಯಾಂಕ್ ಅವರು ಕೂಡ ಹೇಳಿದ್ದಾರೆ, ಮುಂದೆ ಸರ್ಕಾರಗಳು ಯಾರು ಕೂಡ ಸಾಲ ಮನ್ನಾ ಮಾಡುವಂಗಿಲ್ಲ, ಸಾಲ ಮಾಫಿ ಮಾಡುವಂಗಿಲ್ಲ.
ದೊಡ್ಡ
ಕಾರ್ಯಕ್ರಮದಲ್ಲಿ ಹಿರೇಮಠದ ಸಿದ್ದೇಶ್ವರ ಸ್ವಾಮೀಜಿ, ಅಫಜಲ್ಪುರ ಶಾಸಕ MY Patil, DCC bank ಅಧ್ಯಕ್ಷ ಸೋಮಶೇಖರ್ ಗುರುನಾಯಕ್, ಕೆಎಂಎಫ್ ಅಧ್ಯಕ್ಷ ಆರ್.ಕೆ. ಪಾಟೀಲ್, ಶಂಕರರಾವ್ ಹತ್ತಿ, ಶಿವಪುತ್ರಪ್ಪ ಪಾಟೀಲ್, ಮಲ್ಲಿನಾಥ್ ಪಾಟೀಲ್, ಶರಣಗೌಡ ಪಾಟೀಲ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Prabhugouda, ONSPOT News, Aland.
ಕರ್ನಾಟಕದ ಪ್ರತಿಷ್ಠಿತ ಫರ್ನಿಚರ್ ಶೋರೂಮ್ ವತಿಯಿಂದ ಫರ್ನಿಚರ್ ಎಕ್ಸ್ಪೋ ಈಗ ನಿಮ್ಮ ಕಲಬುರಗಿ ನಗರದಲ್ಲಿ ಪ್ರಾರಂಭ. Up to 75% discount ಹಾಗೂ ಡಬಲ್ ಧಮಾಕ ಆಫರ್ನೊಂದಿಗೆ ಫಸ್ಟ್ ಧಮಾಕ ಆಫರ್, ಕಾರ್ನರ್ ಸೋಫಾ ಖರೀದಿ ಮೇಲೆ 5 ಪೀಸ್ ಬೆಡ್ರೂಮ್ ಸೆಟ್ ಫ್ರೀ ಹಾಗೂ 5 ಪೀಸ್ ಬೆಡ್ರೂಮ್ ಸೆಟ್ ಖರೀದಿ ಮೇಲೆ 3+1 1+1 sofa free. Second dhamaka offer, TV unit ಖರೀದಿ ಮೇಲೆ ಶೂ ರ್ಯಾಕ್ ಫ್ರೀ ಮತ್ತು ಕಾಟ್ ಖರೀದಿ ಮೇಲೆ ಮ್ಯಾಟ್ರೆಸ್ ಹಾಗೂ 2 ಪಿಲ್ಲೋ ಫ್ರೀ. ನಮ್ಮಲ್ಲಿ 0% ಇಂಟ್ರೆಸ್ಟ್ ನಲ್ಲಿ ಬಜಾಜ್ ಫೈನಾನ್ಸ್ ನಿಂದ ಸೌಲಭ್ಯ ಕೂಡ ದೊರೆಯುತ್ತದೆ. ಈ ಎಲ್ಲ ಆಫರ್ಗಳು ಕೆಲವು ದಿನಗಳು ಮಾತ್ರ. ಡಿಸೆಂಬರ್ 5ರಿಂದ ಡಿಸೆಂಬರ್ 22ರವರೆಗೆ ಗ್ರಾಹಕರು ಈ ಧಮಾಕ ಆಫರ್ನ ಲಾಭ ಪಡೆಯಲು ತಪ್ಪದೆ ಭೇಟಿ ನೀಡಿ. ಸ್ಥಳ: ಕನ್ನಡ ಭವನ, ಬಾಪುಗೌಡ ದರ್ಶನಾಪುರ ರಂಗಮಂದಿರ, ಸರ್ದಾರ್ ವಲ್ಲಭಾಯ್ ಪಟೇಲ್ ರೋಡ್, ಕಲಬುರಗಿ. ಸಮಯ ಬೆಳಗ್ಗೆ 10ರಿಂದ ರಾತ್ರಿ 9 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9767657208.